ಎಲ್ಲ ಕ್ಲಿಯರ್ ಮಾಡಿದ್ರ? ಬಸ್ಸಲ್ಲಿ ಎಷ್ಟು ಜನ ಇದ್ದಾರೆ?
50 ಜನಕ್ಕೂ ಮೇಲಿದ್ದಾರೆ ಸರ್. 8-10 ಮಕ್ಕಳು, 5-6 ಏಜ್ಡ್ ಪರ್ಸನ್ಸ್, ಅವ್ರ ಜೊತೆಗೆ ಗಂಡಸರು, ಹೆಂಗಸರು, ಒಬ್ಬ terrorist.
Control room, Agni here. Any demands? Hello?
Agni, the fire. Now I will show you the real fire. ಆ ಬಸ್ನಲ್ಲಿ ಹೈಲಿ ಎಕ್ಸ್ಪ್ಲೋಸಿವ್ RDX bomb ನ ಫಿಕ್ಸ್ ಮಾಡಿದ್ದೀನಿ. ಇನ್ನು ಕೆಲವೇ ಕ್ಷಣಗಳಲ್ಲಿ ಅದು ಬ್ಲಾಸ್ಟ್ ಆಗುತ್ತೆ. ಆವಾಗ ನಿನಗೆ ಗೊತ್ತಾಗುತ್ತೆ the real fire, the black tiger power. ನಿನಗೆ ನಿನ್ನ ಪ್ರಜೆಗಳು ಅಂದ್ರೆ ತುಂಬಾ ಇಷ್ಟ ಅಲ್ಲ, ಅದಕ್ಕೆ ಅವ್ರಿಗೆ ಇಟ್ಟ target. Enjoy, enjoy their death.
No, no Black Tiger, no.
ನೀನು ಪ್ರಜೆಗಳ ದೃಷ್ಟಿಯಲ್ಲಿ ಹೀರೋ ತಾನೆ, ಕಾಪಾಡ್ಕೋ.
ಏ ಬ್ಲಾಕ್ ಟೈಗರ್, ದುಶ್ಮನಿ ಇರೋದು ನಿನಗೂ ನನಗೂ. ಪಾಪ ಅಮಾಯಕ ಜನರನ್ನ ಯಾಕೆ ಬಲಿ ತಗೋತೀಯ? ಅವರನ್ನ ಬಿಟ್ಬಿಡು.
ಅಯ್ಯ ಅಗ್ನಿ, ಟೆನ್ಷನ್ ಆಗ್ತಿದ್ಯಾ? ಆ ಇದು ನನಗ್ ಬೇಕು. ನಿನ್ನ ಹೀರೋಸಮ್ ನೋಡ್ಬೇಕು. ಹೋಗ ಅವ್ರನ್ನ ಕಾಪಾಡು. Try to save them.
Look Black Tiger, ಬಸ್ಸಲ್ಲಿ ಏನೂ ತಿಳಿಯದ ಚಿಕ್ಕ ಮಕ್ಕಳಿದ್ದಾರೆ. ಬೇಕಂದ್ರೆ ಆ ಬಸ್ನಲ್ಲಿ ನಾನಿರ್ತೀನಿ, ನನ್ನನ್ನು ಸಾಯಿಸ್ಬಿಡು. ನನ್ನ ಹತ್ರ ಯಾವ ವೆಪನ್ಸು ಇಲ್ಲ. ನಮ್ಮವ್ರನ್ನೆಲ್ಲ ವಾಪಸ್ ಹೋಗಕ್ ಹೇಳ್ತೀನಿ. ಓಕೆ, ಹೋಗಿ, move, go back, go back. ಬಸ್ಸಲ್ಲಿ ವಯಸ್ಸಾದವರು ಟೆನ್ಷನ್ ಆಗ್ತಾ ಇದ್ದಾರೆ. ನಿನ್ನ ಸ್ಯಾಡಿಸಮ್ನ ಪಕ್ಕಕ್ಕಿಟ್ಟು ಅವರನ್ನ ಬಿಟ್ಬಿಡು Black Tiger.
ಸಿಂಹನ ಹಿಡಿಯೋದಿಕ್ಕೆ ಕುರಿಗಳನ್ನ ಬಲಿ ಕೊಡ್ಬೇಕು, ಇದು ಪ್ರಕೃತಿ ಧರ್ಮ.
Release them, I say release them.
Agni.
ಅಮ್ಮ. ಆಫೀಸರ್ಸ್, ನಾವೆಲ್ಲ ತುಂಬಾ ಅಲರ್ಟ್ ಆಗಿರ್ಬೇಕು. ಬ್ಯಾಂಗ್ಳೂರ್ ಎಂಟ್ರಿ ಚೆಕ್ ಪೋಸ್ಟ್ ನಿಂದ ಹಿಡಿದು ಸೂಕ್ಷ್ಮ ಪ್ರದೇಶಗಳವರೆಗೂ ನಮ್ಮ ಸೆಕ್ಯೂರಿಟಿ ಟೋಟಲ್ ಆಗಿ ಟೈಟ್ ಮಾಡಬೇಕು. ಎಲ್ಲಿಯಾದ್ರೂ, ಯಾವಾಗಾದ್ರೂ, ಯಾವ ಕ್ಷಣದಲ್ಲಾದ್ರೂ ಏನಾದ್ರೂ ನಡೀಬಹುದು. Because this is the war between Black Tiger and our police force.
Sir, Black Tiger,
Please ಆ ಡೀಟೇಲ್ಸ್ ಕೇಳಬೇಡಿ. ಎಕ್ಸ್ಪ್ಲೈನ್ ಮಾಡಕ್ಕೆ ಈಗ ನನಗೆ ಟೈಮ್ ಇಲ್ಲ. ನನ್ನ ಮೇಲೆ, ನನ್ನ ಸಿನ್ಸಿಯಾರಿಟಿ ಮೇಲೆ ನಿಮ್ಗೆ ನಂಬಿಕೆ ಇದ್ರೆ please believe me and just obey my orders.
ನಮ್ಮ ನೆರಳನ್ನು ನಾವೇ ನಂಬಕ್ಕಾಗದೇ ಇರೋ ಪರಿಸ್ಥಿತಿ. ಬ್ಲ್ಯಾಕ್ ಟೈಗರ್ ಕೇಸ್ನಲ್ಲಿ ಟಾಪ್ ಪೀಪಲ್ ಇನ್ವಾಲ್ವ್ ಆಗಿದ್ದಾರೆ. ಪಾಪ ಅಮಾಯಕ ಜನರಿಗೆ ಅನ್ಯಾಯ ಆಗ್ಬಾರ್ದು. This is a challenge for our police department. ನಾವೆಲ್ಲ ಒಂದಾಗ್ಬೇಕು. ಶಾಂತಿಗೆ ಹೆಸರಾಗಿರೋ ಈ ಕರ್ನಾಟಕದಲ್ಲಿ ಅಶಾಂತಿನ ಸೃಷ್ಟಿ ಮಾಡೋರು ಯಾರೇ ಆಗಿರ್ಲಿ, ಎಲ್ಲೇ ಅಡಗಿರ್ಲಿ, ಅವರನ್ನ ದಮನ ಮಾಡ್ಬೇಕು.
Sir, Blood sir.
What? Okay okay, let's live for the people, let us die for the people. ಕಾನೂನನ್ನ, ಕರ್ನಾಟಕ ಜನತೆಯನ್ನ ನಮ್ಮ ಕಣ್ಣಿನ ರೆಪ್ಪೆಯಾಗಿ ಕಾಪಾಡ್ಕೋಬೇಕು. ಪ್ಲೀಸ್, 24 ಗಂಟೆ ನಾವು ಡ್ಯೂಟಿಯಲ್ಲಿ ಇರಬೇಕು. ನಮ್ಮ ಪರ್ಸನಲ್ ಕೆಲಸಗಳೆಲ್ಲ ತ್ಯಾಗ ಮಾಡಬೇಕು. ನಿಮಗೆ ಬೇಕಾದವರಿಗೆಲ್ಲ ಹೇಳ್ಬಿಡಿ, ನಮಗೆ ದೇಶ ಮುಖ್ಯ. ವೀರರಾಗಿ ಬಾಳೋಣ, ವೀರರಾಗಿ ಸಾಯೋಣ. ಮತ್ತೆ ಜನ್ಮ ಅಂತಿದ್ರೆ ಪೊಲೀಸ್ ಆಗಿ ಹುಟ್ಟೋಣ. Hello
Tiger, black tiger. Agni, ನೀನ್ ಎಷ್ಟು ಇಂಟೆಲಿಜೆಂಟ್ ಅಂತ ನನಗೆ ಚೆನ್ನಾಗಿ ಗೊತ್ತು. ಆದ್ರೆ ನಾನೆಷ್ಟು ಬ್ರಿಲಿಯಂಟ್ ಅಂತ ನಿನಗಿನ್ನೂ ಗೊತ್ತಿಲ್ಲ. ನೀನು ನಿಮ್ ಡಿಪಾರ್ಟ್ಮೆಂಟು ಎಷ್ಟೇ ಅಲರ್ಟ್ ಆಗಿದ್ರು ನಾನಷ್ಟೇ ಕ್ಲವರ್ ಆಗಿ ನನ್ನ ಕೆಲಸನ ಮುಗಿಸ್ತೀನಿ.
ಏಯ್ ಬಾಸ್ಟರ್ಡ್,
ನಿನ್ನ ಕೋಪ ಬಂದಾಗ ನಿನ್ನ ವಾಯ್ಸ್ ತುಂಬಾ ಸ್ವೀಟ್ ಆಗಿರುತ್ತೆ. I like it. ಕೋಪ ಬರ್ತಿದ್ಯಾ ಅಗ್ನಿ?
ನೀನೊಬ್ಬಪ್ಪನಿಗೆ ಹುಟ್ಟಿರೋನಾದ್ರೆ, ತಾಕತ್ತಿದ್ರೆ ಫೇಸ್ ಟು ಫೇಸ್ ನನ್ ಜೊತೆ ಫೈಟ್ ಮಾಡು. ಕೈಲಾಗ್ದಿರೋ ಅಮಾಯಕ ಜನರ ಮೇಲೆ ಬಾಂಬ್ ಬಿಟ್ಟು ತಮಾಷೆ ನೋಡೋ ನೀನೊಬ್ಬ ಗಂಡ್ಸ.
ಐಕ
ನಿನಗೆ ಓಪನ್ ಚಾಲೆಂಜ್ ಮಾಡ್ತಾ ಇದ್ದೀನಿ. ನೀನು ಹೇಳಿದ್ದೆ ಏರಿಯಾ, ಫಿಕ್ಸ್ ಮಾಡಿದ್ದೆ ಸ್ಪಾಟ್. ನಾನು ಒಬ್ಬನೇ ಬರ್ತೀನಿ, I am alone. ದಮ್ಮಿದೆಯಾ ಟೈಗರ್ ಈ ಲಯನ್ ಫೇಸ್ ಮಾಡೋಕೆ?
ಎಮೋಷನ್ ಬೇಡ ಅಗ್ನಿ. ಫೈಟ್ ಮಾಡಿ ಟೈಮ್ ವೇಸ್ಟ್ ಮಾಡಕ್ಕೆ ಈಗ ನನ್ನ ಹತ್ರ ಟೈಮ್ ಇಲ್ಲ. ಟೋಟಲ್ ಬ್ಯಾಂಗ್ಳೂರ್ನ ಬ್ಲಾಸ್ಟ್ ಮಾಡಕ್ಕೆ RDX ತರಿಸಿದ್ದೀನಿ. ನೀನ್ ಲಯನ್ ತಾನೆ? ತಾಕತ್ತಿದ್ರೆ ಆ ಬಾಂಬ್ನ ಡೆಫ್ಯೂಸ್ ಮಾಡ.
ಸರ್, ಅವ್ನು ಒಳಗಡೆ ಇದ್ದಾನೆ, ಈಗ ಬರ್ತಾನೆ.
ಗುಡ್. ಹಲೋ, ಇನ್ಫಾರ್ಮೇಶನ್ ಪಕ್ಕ, ಜಸ್ಟ್ ಫಾಲೋ ಹಿಮ್.
Come on, tell me, where is Black Tiger?
Which black tiger sir? ಯಾರದು?
ನಿನಗೆ ಅವನು ಯಾರು ಅಂತ ಗೊತ್ತಿಲ್ವಾ?
ಸರ್, ನನಗೆ ಬ್ಲ್ಯಾಕ್ ಟೈಗರು ಗೊತ್ತಿಲ್ಲ, ಬ್ಲ್ಯಾಕ್ ಕೋಬ್ರಾನು ಗೊತ್ತಿಲ್ಲ, ಯಾರು ಗೊತ್ತಿಲ್ಲ ಸರ್.
ಮತ್ತೆ ಈ ಬಾಂಬ್ ವ್ಯವಹಾರಗಳು, ಆ ಬಸ್ಸಲ್ಲಿ ಬಾಂಬ್ ಯಾಕಿಟ್ಟೆ? ಯಾರು ಇಡು ಅಂತ ಹೇಳಿದ್ರು? ಯಾರು ಹೇಳಿದ್ರು?
I can't say that sir, ಹೇಳಕ್ಕಾಗಲ್ಲ sir.
Okay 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 Ashok,
Come on, kill me sir, kill me. ನನ್ನನ್ನು ಸಾಯಿಸ್ಬಿಡಿ, ಹಿಂಸೆ ಕೊಟ್ಟು ಟಾರ್ಚರ್ ಮಾಡಬೇಡಿ ಸರ್. ನಿಜ ಹೇಳೋ ಪರಿಸ್ಥಿತಿ ಇಲ್ಲ ಸರ್.
ಸಾಯೋಕೆ ರೆಡಿಯಾಗಿರೋ ನೀನು ಸತ್ಯ ಹೇಳೋಕೆ ಯಾಕೆ ಹೆದರ್ತಾ ಇದೀಯಾ?
ಸರ್, ನೀವು ಅಂದ್ಕೊಂಡಿದ್ದಾಗೆ ನಾನು ಟೆರರಿಸ್ಟ್ ಅಲ್ಲ ಸರ್. ಒಂದ್ ಸೆಕೆಂಡ್ ನೋಡಿ, I'm software engineer sir. ಇಂಟರ್ನೆಟ್ನೆಲ್ಲ ನಾನು ಟ್ರೇಸ್ ಮಾಡಿ, ನನ್ನ ತಂದೆ ತಾಯಿ ತಂಗಿ ಎಲ್ಲರೂ ಕಿಡ್ನಾಪ್ ಮಾಡಿ, ನನ್ನ ಬ್ಲ್ಯಾಕ್ ಮೇಲ್ ಮಾಡಿ ಕೆಲಸ ಮಾಡಕ್ಕೆ ಹೇಳ್ತಾ ಇದ್ದಾರೆ ಸರ್. ಆ ಗ್ಯಾಂಗ್ ಯಾರಂತ ನನಗೆ ಗೊತ್ತಿಲ್ಲ sir.
Relax. Where is the spot?
Sir, sir pizza, sir pizza.
ಅಲ್ಲಿಡು, ತಗೋ.
ಸರ್ ಚೇಂಜ್ ಇಲ್ಲ.
ಇಟ್ಕೋ, ನೀನೇ ಇಟ್ಕೋ.
Thank you sir.
Boys, pizza.
Prashanth.
Sir.
Hmm.
ಅಮ್ಮ, ಅಪ್ಪ.
Prashant ಮಗನೇ.
ಪ್ಯಾಂಥರ್, ಏನ್ ಹೇಳು?
ಟೈಗರ್, ಅಗ್ನಿ ಇಲ್ಲಿಗೆ ಬಂದು.
ಓಯ್, ಏನ್ ಬೊಗಳ್ತಾ ಇದ್ಯಾ? ಬೇಗ.
ಬೊಗಳ್ತಾ ಇಲ್ಲ, ನಿಜ. ನಿನ್ನ ಆಡಿಯನ್ಸ್ನೆಲ್ಲ ಸೀಸ್ ಮಾಡಿದ್ದೀನಿ. ಏಯ್, ಕಿರ್ಚ್ಕೋಬೇಡ. ನೀನು ಕ್ರಿಮಿನಲ್ ಆದ್ರೆ ನಂದು ಕ್ರಿಮಿನಲ್ ಬ್ರೈನ್. ಮಿತಿ ಮೀರಿದ್ರೆ ಪೊಲೀಸ್ಗಿಂತ ದೊಡ್ಡ ರೌಡಿ ಈ ಪ್ರಪಂಚದಲ್ಲಿ ಯಾರೂ ಇಲ್ಲ. Black Tiger, just count your days.
ಅದು ಚೆನ್ನಾಗಿದೆ. ನೋಡ, ನಿಮ್ಗೇನೇನ್ ಬೇಕು ಅಮ್ಮಗೇನೇನ್ ಬೇಕು ಎಲ್ಲ ತಗೊಂಬರೋಣ ಬನ್ನಿ. ಬಂದ್ರು ಸರ್. ನಾನ್ ಪ್ರತಾಪ್ ಮಾತಾಡ್ತಾ ಇರೋದು. ಜಯನಗರ 4th block complex ನಲ್ಲಿ ಆ ಬ್ಲಾಕ್ ಟೈಗರ್ ಕಡೆರು ಬಾಂಬ್ ಇಟ್ಟಿದ್ದಾರೆ ಅಂತ ಕಾಣಿಸುತ್ತೆ. ನೀವು ಆದಷ್ಟು ಬೇಗ ಬಂದ್ಬಿಡಿ. ಲೇ, ನೀನು ಕರ್ಕೊಂಡು ಮನೆಗೆ ಹೋಗು. ಆಯ್ತಪ್ಪ. ಕೈಯಲ್ಲಿ ಮೊಬೈಲ್ ಇದ್ರು ಬೂತಿಂದ ಯಾಕೆ ಫೋನ್ ಮಾಡಿದ್ರು? ರೇಡಿಯೋಲ್ಲಿ ಮಾಡಿದ್ರೆ ನಂಬರ್ ಗೊತ್ತಾಗ್ಬೋದು. ಒಂದ್ ವೇಳೆ ಅವರೇ ರಿಟರ್ನ್ ಮಾಡ್ತಿರ್ಬೇಕು.
Welcome to the telephone booth mister police dog. ನಿನ್ನ ಸಿನ್ಸಿಯಾರಿಟಿಗೆ, ನಿನ್ನ ಕರ್ತವ್ಯಕ್ಕೆ ಹ್ಯಾಟ್ಸ್ ಆಫ್. ನಾನು ನಿಮ್ ಡಿಪಾರ್ಟ್ಮೆಂಟ್ ಅಲ್ಲಿರೋ ಆ ನಾಲ್ಕನೇ ಸಿಂಹದ ಬಗ್ಗೆ ತಲೆ ಕೆಡಿಸ್ಕೊಂಡಿದ್ದೆ ಹೊರತು ನಿನ್ನಂತ ನಿಯತ್ತಿನ ನಾಯಿ ಬಗ್ಗೆ ಯೋಚನೆ ಮಾಡಿರ್ಲಿಲ್ಲ. ಸಿಕ್ಕಾಕೊಂಡ್ಬಿಟ್ಟೆ. ನನ್ನ ಬೋನ್ನಲ್ಲಿ ನೀನು ಹುಚ್ಚು ನಾಯಿ ತರ ಸಿಕ್ಕಾಕೊಂಡ್ಬಿಟ್ಟೆ. ಒಂದ್ ಸಾರಿ ತಲೆ ಎತ್ತಿ ಮೇಲ್ ನೋಡು. ರಿಸೀವರ್ ಇಟ್ರು ಬ್ಲಾಸ್ಟ್ ಆಗ್ತೀಯಾ, ಡೋರ್ ತೆಗೆದ್ರು ಬ್ಲಾಸ್ಟ್ ಆಗ್ತೀಯಾ. ಖೇಲ್ ಖತಮ್, ನಾಟಕ್ ಬಂದ್. ಬರ್ಲಿ ಬರ್ಲಿ, ನಿಮ್ಮ ಅಗ್ನಿ ಬರ್ಲಿ. ಇನ್ಫಾರ್ಮೇಶನ್ ಕೊಟ್ಟಿದೆಯಲ್ಲ, ಬಂದ್ ಅದೇನ್ ಕಿತ್ಕೋತಾನೋ ನಾನು ನೋಡ್ತೀನಿ.
ಸರ್. ಬಾಂಬ್ ಟ್ರೇಸ್ ಮಾಡಿದ್ರ Pratap?
No idea sir.
Bomb squad ಅಲ್ಲಿ.
On the way sir.
Come on, make it fast, go quick, clear the public.
Okay sir. ಏ, ಹಿಂದೆ ಹೋಗಿ. ಹೋಗಿ ಹೋಗಿ ಹಿಂದೆ ಹೋಗಿ.
Come please, move, move, I say move.
ಏಯ್ ಅಗ್ನಿ, ನಿಜವಾಗ್ಲೂ ಬಾಂಬ್ ಎಲ್ಲಿದೆ ಗೊತ್ತಾ? ಯಾವ ಟೆಲಿಫೋನ್ ಅನ್ನ ಆಧಾರವಾಗಿಟ್ಕೊಂಡು ನಿನಗೆ ಮೆಸೇಜ್ ಕೊಡ್ತಾ ಇದ್ನೋ ಅದೇ ಟೆಲಿಫೋನ್ ಬೂತಲ್ಲಿದೆ. ಈಗ ಆ ಬೂತಲ್ಲಿ ನಿನ್ ಇನ್ಫಾರ್ಮರ್ ಪ್ರತಾಪ್ ಇದ್ದಾನೆ. <laughs> ನಂಬಿಕೆ ಬರ್ತಿಲ್ವಾ ಅಗ್ನಿ? ಇದು ಜೋಕ್ ಅಲ್ಲ. ಕಾನ್ಫರೆನ್ಸ್ ಅಲ್ಲಿ ಇಡ್ತೀನಿ, ಮಾತಾಡ್ಕೊ.
Pratap
sir, ನಾನು ಇಲ್ಲಿ.
ಎಲ್ಲಿ ಟೆನ್ಷನ್ ತಗೋಬೇಡ ಅಗ್ನಿ. ನಿನ್ ಎದುರುಗಡೆ ಇರೋ ಟೆಲಿಫೋನ್ ಬೂತ್ ನಲ್ಲಿ ಎನಿ ಮೂಮೆಂಟ್ ಬ್ಲಾಸ್ಟ್ ಆಗ್ಬೋದು.
ನೋ.
ನಮ್ಮ ಇನ್ಫಾರ್ಮೇಶನ್ ಎಲ್ಲ ಲೀಕ್ ಮಾಡಿ ನಮ್ ಪ್ಲಾನ್ ಎಲ್ಲ ಡಿಸ್ಟರ್ಬ್ ಮಾಡ್ತಿದ್ದ. ಈಗ ಸಾಯಕ್ ಹೋಗ್ತಾ ಇದ್ದಾನೆ. ಫೋನ್ ಇಟ್ಟು ಸಾಯ್ತಾನೆ, ಬಾಗಲ್ ತೆಗೆದ್ರು ಸಾಯ್ತಾನೆ.
ಹೋಗು ಹೋಗು ಹೋಗು, ಅವನ್ನ ಕಾಪಾಡ್ಕೋ. Now your count down begin. 10, 10, 9, 9, 9, 8, 7, 7, 7, 7, 6, 6, 5, 5, 5, 4, 3, 3, 2.
Move!
Sir, ನಿಮ್ ಪ್ರಾಣನ ಲೆಕ್ಕಿಸ್ದೆ ನನ್ ಪ್ರಾಣನ.
Officer, search! Search! Pratap!
Game is over. Agni, count your days.
Pratap!
Sir, ಅವತ್ತು ಕೋರ್ಟ್ನಲ್ಲಿ you are unfit to be a police officer ಅಂದಿದ್ರಿ. ಆದ್ರೆ ಇವತ್ತು ಪೊಲೀಸ್ ಡ್ಯೂಟಿ ಮಾಡ್ತಾನೆ ಸಾಯ್ತಾ ಇದ್ದೀನಿ. ಒಂದೇ ಒಂದ್ಸಲ ನಿಮ್ ಬಾಯಿಂದ, ಒಂದೇ ಒಂದ್ಸಲ.
Pratap, you are fit. 100% fit. Call the ambulance.
ಸಾಕು ಸಾಕು ಸರ್, ನನ್ನ ಜನ್ಮ ಸಾರ್ಥಕ ಆಯ್ತು ಸರ್. ಇನ್ನೊಂದ್ ಜನ್ಮ ಅಂತ ಇದ್ರೆ ಮತ್ತೆ ಹುಟ್ಟಿ ಪೊಲೀಸ್ ಆಗ್ತೀನಿ sir.
Pratap.
This is my last salute sir. Jai Karnataka police.